ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾ ಹೆಸ್ಕುತ್ತೂರು. ಅಂದರೆ ಈ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಹೊಸ ಗಂಗಾ. ನಿಮಗೆ ವಿಷಯ ಗೊತ್ತೇ ಇದೆ, ಗಂಗಾ ಪಾತ್ರಧಾರಿ ಚೇಂಜ್ ಆಗಿದ್ದಾರೆ ಅಂತ. ಅದು ಬೇರೆ ಯಾರೂ ಅಲ್ಲ, ನಾನು. ಇದಕ್ಕೂ ಮುಂಚೆ ಕಲರ್ಸ್ ಕನ್ನಡದಲ್ಲಿ ಮಜಾ ಭಾರತ ಅನ್ನುವಂತಹ ಒಂದು ಕಾಮಿಡಿ ಶೋನಲ್ಲಿ ನಿಮ್ಮನ್ನೆಲ್ಲ ರಂಜಿಸಿದ್ದೀನಿ. ಹಾಗೆ ಇವಾಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಗಂಗಾ ಪಾತ್ರವನ್ನು ನಾನು ನಿರ್ವಹಣೆ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಈ ಒಂದು ವಿಡಿಯೋನ ನೀವು ನೋಡೇ ಇರ್ತೀರಾ. ತುಂಬ ಹಳೇದಂದರೆ ಒಂದು 2 ತಿಂಗಳ ಹಿಂದಿನ ಎಪಿಸೋಡ್ ಇದು. ಬಟ್ ತುಂಬ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಅನ್ಕೋಬೋದು. ಇವತ್ತು ಸ್ವಲ್ಪ ಫ್ರೀ ಇರೋದ್ರಿಂದ ಕುತ್ಕೊಂಡು ಎಡಿಟಿಂಗ್ ಮಾಡಿಕೊಂಡು ಅದನ್ನ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಆಯಿತು. ನೋಡ್ತಿರ್ಬೋದು ಎಷ್ಟು ಎಫರ್ಟ್ ಹಾಕ್ತಾರೆ ಅಂತ. ನನಗಂತೂ ಸುಪ್ರೀತಾ ಅಂದರೆ ರಜನಿ ಅವರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. 100% ಕೊಡ್ತಾಯಿದ್ರು. ನಮ್ಮ ಡೈರೆಕ್ಟ್ರು ನೋಡ್ಬೋದು ಎಲ್ಲ ರೀತಿಯಾಗಿ ಹೇಗೆ ಹೇಗೆ ಫೈಟಿಂಗ್ ಸೀನ್ ಬರಬೇಕು, ಅವ್ರ ಥಾಟ್ ಪ್ರಕಾರ ಹೆಂಗೆ ಹೆಂಗೆ ಬರಬೇಕು ಅನ್ನೋದನ್ನು ತೋರಿಸ್ಕೊಟ್ಟು ಬರ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಇದೊಂದು ಸೀರಿಯಲಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ. ತುಂಬ ಒಳ್ಳೆಯ ಒಂದು ಟೀಮ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಎನರ್ಜಿಯನ್ನು ಹಾಕ್ತಾ ಇದ್ದಾರೆ ಸುಪ್ರೀತಕ್ಕ ಅಂತ. ತುಂಬ ಖುಷಿಯಾಗುತ್ತೆ ನೋಡೋಕ್ಕೆ. ಫೈಟಿಂಗ್ ಸೀನ್ ಮಾಡೋದಂತೂ ನನ್ನ ಪ್ರಕಾರ ಸ್ವಲ್ಪ ಕಷ್ಟನೇ. ಹಿಂದೆ ಮುಂದೆ ನೋಡ್ಕೋಬೇಕು, ಎಲ್ಲಿ ಯಾವಾಗ ಎಲ್ಲಿ ಏಟು ಬೀಳುತ್ತಂತಲೇ ಗೊತ್ತಾಗಲ್ಲ. ಸೊ ತುಂಬ ಚೆನ್ನಾಗಿ ಮಾಡಿದರು ಆ ಸೀನ್ನ. ಇದು ಬಂದುಬಿಟ್ಟು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕೋರ್ಟ್ ಸೀನ್ ನೀವು ನೋಡೇ ಇರ್ತೀರ. ಆ ಕೋರ್ಟ್ಗೆ ಹೋಗೋಕ್ಕೂ ಮುಂಚೆ ಈ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಆವಾಗ ಅವರಿಂದ ಸೇವ್ ಮಾಡ್ಕೊಳ್ಳೋಕ್ಕೆ ಸುಪ್ರೀತಾ ಅವರು ಫೈಟ್ ಮಾಡಬೇಕಾಗತ್ತೆ. ಅದ್ರದ್ದೊಂದು ಸೀನ್ ಇದು. ಸೊ ನಮ್ಮ ಯಶವಂತ್ ಸರ್ ಅವರು ಕೂಡ ವಕೀಲರಾಗಿ ಕೋರ್ಟಲ್ಲಿ ಕಾಣಿಸ್ಕೊಂಡಿದ್ದಾರೆ, ಪಾರ್ಥಸಾರಥಿ ಅನ್ನೋ ಕ್ಯಾರೆಕ್ಟರ್ ಮುಖಾಂತರ. ಆ ವಿಡಿಯೋನ ನಿಮಗೆ ನೆಕ್ಸ್ಟ್ ಯೂಟ್ಯೂಬಲ್ಲಿ ನಾನು ಅಪ್ಲೋಡನ್ನು ಮಾಡ್ತೀನಿ. ಸೊ ಇವಾಗ ನೋಡ್ತಿರ್ಬಹುದು, ನಮಗೆ ನೋಡೋರಿಗೆ ಅಪ್ಪ ಅಲ್ಲೋದ್ರು ಇಲ್ಲಿ ಬಂದರು, ಇಲ್ಲಿ ಬಂದರು ಅಲ್ಲೋದ್ರು ಅಂತಲೇ ಅನಿಸ್ತಿರತ್ತೆ. ಸೊ ಕುತ್ಕೊಂಡು ನೋಡೋರಿಗೆ ಏನು ಅನ್ಸಲ್ಲ, ಓ ಇಷ್ಟೇನಾ ಅಂತ. ಬಟ್ ಅಲ್ಲಿ ಎಫರ್ಟ್ ಹಾಕಬೇಕಾದ್ರೆ ತುಂಬ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಸೊ ನೋಡ್ತಿರ್ಬೋದು ನಮ್ಮ ಇದೊಂದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಶೂಟಿಂಗ್. ಸೊ ತುಂಬ ದಿನ ಆಗಿತ್ತು ಮೊಬೈಲಲ್ಲೇ ಉಳ್ಕೊಂಡಿತ್ತು ಈ ವಿಡಿಯೋ. ನಾನು ಯಾಕೆ ಅಪ್ಲೋಡ್ ಮಾಡಬಾರ್ದು ಅಂತ ಫಸ್ಟ್ ಟೈಮ್ ಲಕ್ಷ್ಮೀ ಬಾರಮ್ಮ ಸೀರಿಯಲ್ದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಓಕೆ, ಹಂಗೆ ಇರಿ, ಹಂಗೆ ಇರಿ, ಅವ್ರು ಒದ್ದಾಡ್ತಿರ್ಲಿ ಆಯ್ತಾ? ನೀವು ಹಿಡ್ಕೊಳ್ಳೋ, ಹಿಡ್ಕೊಳ್ಳೋ, ನೀವು ಹೋಗಿ ಇಟ್ಕೊಳ್ಳಿ, ನೀವು ಬನ್ನಿ, ಅದನ್ನ ಬಿಸಾಕ್ಬಿಟ್ಟು ಬನ್ನಿ, ಮಗು ಇಟ್ಕೊಳ್ಳಿ. ಹಂಗೆ ಎಳ್ಕೊಂಡು ಹೋದ್ರಲ್ಲ, ಹಂಗೆ ಎಳ್ಕೊಂಡು ಆಚೆ ಹೋಗಿ ಆಯ್ತಾ? ಅಷ್ಟು ರೆಡಿ. ನಾರ್ಮಲ್ ಇದೆ ಸರ್. ಹಾಂ, ರೆಡಿ. ಆಮೇಲೆ ಡೈಲಾಗ್ ಒಂದು ಸಪ್ರೇಟ್ ಹೋಗೋಣ. Ready, roll. Roll. Action.
ದಯವಿಟ್ಟು colorskannadaದಲ್ಲಿ ರಾತ್ರಿ 7:30ಕ್ಕೆ ಬರುವಂತಹ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನೋಡಿ ಸಪೋರ್ಟ್ ಮಾಡಿ, ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾ ಹೆಸ್ಕುತ್ತೂರು. ಹೆಸ್ಕುತ್ತೂರು ಬಂದ್ಬಿಟ್ಟು ಕುಂದಾಪುರ.
Okay.
So ತಾವೆಲ್ಲರೂ ಸಪೋರ್ಟ್ ಮಾಡಿ. ಕುಂದಾಪುರದ ಕಲಾವಿದೆ ನಾನು.
Roll.
So ನೀವು ನೋಡ್ತಾ ಇರ್ಬೋದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಶೂಟಿಂಗ್.
Madam, madam, ಬನ್ನಿ ಗಿರಿಜಾ ಹೋಗಿ. Cut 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 cut.